ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಅತ್ಯಂತ ಶಾಂತಿ ಸುವ್ಯವಸ್ಥೆಯಿಂದ ಮೊಹಮ್ಮದ್ ಪೈಗಂಬರ್ ರವರ ಜನ್ಮ ದಿನಾಚರಣೆಯ ಅಂಗವಾಗಿ ಆಚರಿಸಲ್ಪಟ್ಟಂತಹ ಈದ್ ಮಿಲಾದ್ ಹಬ್ಬ ಅತ್ಯಂತ ಸಡಗರ, ಸಂಭ್ರಮ, ಉತ್ಸಾಹದಲ್ಲಿ ಆಚರಣೆಗೊಳ್ಳಲಾಯಿತು. ಪಟ್ಟಣದ ಎಲ್ಲ ಮಸೀದಿಗಳ ಮೌಲ್ವಿಗಳು, ಮುತವಲ್ಲಿಗಳು, ಎಲ್ಲ ಧಾರ್ಮಿಕ ಧರ್ಮದ, ಮುಸ್ಲಿಂ ಧರ್ಮದ ಎಲ್ಲ ಮುಖಂಡರು ಎಲ್ಲರೂ ಕೂಡ ಈದ್ ಮಿಲಾದ್ ಹಬ್ಬವನ್ನು ಅತ್ಯಂತ ಸಂಭ್ರಮ, ಸಡಗರ, ಭಕ್ತಿ, ಶ್ರದ್ಧೆಯಿಂದ ಸಿಹಿ ಹಂಚುವುದರ ಮೂಲಕ ಆಚರಣೆಗೊಳಿಸಿದರು. ಮಕ್ಕಾ ಮದೀನಾ ಸ್ತಬ್ಧ ಚಿತ್ರವನ್ನು ಮುಖ್ಯ ಬೀದಿಗಳಲ್ಲಿ, ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿಸಲಾಯಿತು. ವಿಶೇಷವಾಗಿ ಮಕ್ಕಳು, ಚಿಕ್ಕ ಮಕ್ಕಳು ಈ ಒಂದು ಹಬ್ಬದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಗಮನವನ್ನು ಸೆಳೆದರು. ವಿಶೇಷವಾಗಿ ನಾವು ಇವತ್ತು ಪೊಲೀಸ್ ಇಲಾಖೆ ಬಗ್ಗೆ ಮಾತನಾಡಲೇಬೇಕು. ಏಕಕಾಲದಲ್ಲಿ ಗಣೇಶನ ಹಬ್ಬ, ಏನು ಒಂದು ಹಿಂದೂಗಳ ಆರಾಧ್ಯ ದೈವ ಗಣೇಶನ ಹಬ್ಬ, ಗಣೇಶನ ಪ್ರತಿಷ್ಠಾಪನೆ, ಅದು ಯಾವುದೋ ಮನೆ ಮನೆಯಲ್ಲಿ ನಡೆಯುವಂತಹ ಹಬ್ಬ ಅಲ್ಲ. ಅದು ಕೂಡ ಬೀದಿಯಲ್ಲಿ ಪ್ರತಿಷ್ಠಾಪನೆಗೊಳ್ಳುವಂತಹ ಹಬ್ಬ, ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಿಸರ್ಜನೆಗೊಳಿಸುವಂತಹ ಒಂದು ಸಂಭ್ರಮ. ಅದೇ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ ಜನ್ಮ ದಿನಾಚರಣೆಯ ಒಂದು ಸಂಭ್ರಮಾಚರಣೆ, ಅದು ಕೂಡ ಮುಖ್ಯ ಬೀದಿಗಳಲ್ಲಿ ನಡೆಯುವಂತಹ ಒಂದು ಮೆರವಣಿಗೆ. ಕೆಲವು ಹಬ್ಬಗಳು ಕೇವಲ ಮನೆಗೆ ಸೀಮಿತವಾಗಿ, ಸಮುದಾಯಕ್ಕೆ ಸೀಮಿತವಾಗಿ ಅವರವರೇ ಮನೆಯಲ್ಲೇ ಹಬ್ಬವನ್ನು ಮಾಡುವಂತಹದ್ದು ಅಷ್ಟೊಂದು ಏನು ಪೊಲೀಸ್ ಇಲಾಖೆಗೆ ಸವಾಲಾಗಿ ಸ್ವೀಕಾರ ಮಾಡೋದಕ್ಕಾಗೋದಿಲ್ಲ. ಆದರೆ ಇಲ್ಲಿ ನಾವು ಪೊಲೀಸ್ ಇಲಾಖೆ ಅತ್ಯಂತ ಒಂದು ಸವಾಲಿನ ಸಂದರ್ಭವನ್ನು ಎದುರಿಸಿತು ಅಂತಾನೆ ಹೇಳ್ಬೋದು. ಕನಿಷ್ಠ ನಿರಂತರವಾಗಿ 3-4 ದಿನಗಳಿಂದ ಗಣೇಶನ ವಿಸರ್ಜನೆ ಕಾರ್ಯಕ್ರಮಗಳು ನಡೆದವು. ನಿನ್ನೆ ತಾನೇ ರಾತ್ರಿ 1 ಗಂಟೆಯವರೆಗೂ ಕೂಡ ಹಡಗಲಿಕ ರಾಜ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಗಣೇಶ ಸಮಿತಿಯ ಸಾರ್ವಜನಿಕರ ಅತ್ಯಂತ ಉತ್ಸಾಹ, ಉಲ್ಲಾಸ, ಸಂಭ್ರಮದಲ್ಲಿ ಮೆರವಣಿಗೆ ಕೂಡ ಜರುಗಿತು. ಅದನ್ನು ಕೂಡ ಅಷ್ಟೇ ಸಮರ್ಥವಾಗಿ ನಿಭಾಯಿಸಿದ್ರು, ಸಮರ್ಥವಾಗಿ ಹ್ಯಾಂಡಲ್ ಮಾಡಿದರು ಪೊಲೀಸ್ ಇಲಾಖೆ. ಸಿಪಿಐ ದೀಪಕ್ ಭೂಸರೆಡ್ಡಿಯವರ ನೇತೃತ್ವದಲ್ಲಿ ಪಿಎಸ್ಐ ವಿಜಯ್ ಕೃಷ್ಣ ಅವರು, ಡಿವೈಎಸ್ಪಿ ಅವರ ಮಾರ್ಗದರ್ಶನದಲ್ಲಿ, ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಸೂಚನೆಗಳ ಮೇರೆಗೆ ಬಹಳಷ್ಟು ಸಮರ್ಥವಾಗಿ ನಿಭಾಯಿಸಿದ್ರು ಅಂತ ಹೇಳ್ಬೋದು. ಯಾವುದೇ ಒಂದು ವ್ಯಕ್ತಿ, ಇಲಾಖೆ, ನಾವು ಅವರು ಕರ್ತವ್ಯ ಲೋಪವನ್ನು ಎಸಗಿದಾಗ, ಕರ್ತವ್ಯ ನಿರ್ಲಕ್ಷ್ಯವನ್ನು ಎಸಗಿದಾಗ ಹೇಗೆ ಎಚ್ಚರಿಸುವಂತಹ ಕೆಲಸವನ್ನು ಮಾಡ್ತೀವಿ, ಹಾಗೆ ಅವರು ಸಮರ್ಥವಾಗಿ ಕೆಲಸ ಮಾಡಿದಾಗ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಅವರಿಗೆ ಪ್ರೋತ್ಸಾಹ ಸಹಕಾರವನ್ನು ನೀಡುವಂತಹ ಕೆಲಸವನ್ನು ಕೂಡ ಮಾಡಬೇಕು. ಆದರೆ ಇವತ್ತು ಪೊಲೀಸ್ ಇಲಾಖೆ ಗಣೇಶನ ಹಬ್ಬ ಮತ್ತು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಸೇರಿದಂತೆ ಇವೆರಡರ ಮಧ್ಯೆ ನಡೆದಂತಹ ಇನ್ನೊಂದು ಬಹು ಅಹಿತಕರವಾದಂತಹ ಒಂದು ಘಟನೆ ನಡೆದೋಗ್ಬಿಡ್ತು. ಹೂವಿನಡಗಲಿ, ವಿಜಯನಗರ ಜಿಲ್ಲೆ ಹೂವಿನಡಗಲಿಯ ತಾಲೂಕಿನ ಒಂದು ತಿಪ್ಪಾಪುರ ಗ್ರಾಮದಲ್ಲಿ ಅತ್ಯಂತ ಹೃದಯ ವಿದ್ರಾವಕವಾದಂತಹ ಒಂದು ಘಟನೆ, ಬಹಳಷ್ಟು ಆಕ್ರೋಶ ಆವೇಶ ಕೆಣಕುವಂತಹ ಒಂದು ಘಟನೆ. ತಾಯಿ ಮತ್ತು ಇಬ್ಬರ ಮಕ್ಕಳ ದಾರುಣ ಕೊಲೆ ನಡೆದು ಹೋಯಿತು. ಇದು ಈ ಎರಡು ಈ ಟೆನ್ಷನ್ ಇದೆ, ಎರಡು ಗಣೇಶನ ಹಬ್ಬ ಮತ್ತು ಈದ್ ಮಿಲಾದ್ ಎರಡು ಕೂಡ ಟೆನ್ಷನ್ ಇರುವಂತಹ ಸಂದರ್ಭದಲ್ಲಿ ಇದರ ಮಧ್ಯೆ ಮತ್ತೆ ಒಂದು ಅಹಿತಕರ ಘಟನೆ ನಡೆದೋಗ್ಬಿಡ್ತು. ತಾಯಿ ಮತ್ತು ಇಬ್ಬರು ಹಸುಕಂದಮ್ಮಗಳ ಒಂದು ಮರಣ ಏನು ನಡೆದೋಯ್ತು, ಸಾವು ಏನು ನಡೆದೋಯ್ತು, ಆ ಘಟನೆಯನ್ನು ಕೂಡ ಬಹಳಷ್ಟು ಸಮರ್ಥವಾಗಿ ನಿಭಾಯಿಸಿತು ಪೊಲೀಸ್ ಇಲಾಖೆ ಅಂತಾನೆ ಹೇಳ್ಬೋದು. ಈ ಒಂದು ಸಮರ್ಥನೆಯ ಕರ್ತವ್ಯ ಪಾಲನೆಗೆ ಪೊಲೀಸರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಸಿಪಿಐ ದೀಪಕ್ ಭೂಸರೆಡ್ಡಿ ಅವರಿಗೂ, ಪಿಎಸ್ಐ ವಿಜಯ ಕೃಷ್ಣ ಅವರಿಗೂ, ಎಲ್ಲ ಪೊಲೀಸ್ ಸಿಬ್ಬಂದಿಗೂ ಅಭಿನಂದನೆಯನ್ನು ಸಲ್ಲಿಸೋಣ ಸಮರ್ಥ ಕರ್ತವ್ಯ ಪಾಲನೆಗಾಗಿ. ಈ ಒಂದು ಸಂಭ್ರಮಾಚರಣೆ ಇವತ್ತು ಮುಖ್ಯ ಬೀದಿಗಳಲ್ಲಿ ಏನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಮೊಕ್ಕಾ ಮದೀನಾ ಸ್ತಬ್ಧ ಚಿತ್ರದ ಮೆರವಣಿಗೆಯನ್ನು ಕೂಡ ಮಾಡಲಾಯಿತು. ಊರಿನ ದೈವಸ್ಥರು ಎಲ್ಲರೂ ಕೂಡ ಪಾಲ್ಗೊಂಡಿದ್ರು. ಬನ್ನಿ ನೋಡೋಣ. ಚಿಕ್ಕ ಮಕ್ಕಳು ತಮ್ಮ ಭಕ್ತಿ ಸಮರ್ಪಣೆಯ ಕೈಯಲ್ಲಿ ಬಾವುಟವನ್ನು ಹಿಡಿದು ಭಕ್ತಿ ಸಮರ್ಪಿಸಿದ್ರು. ಯುವಕರು ಎಲ್ಲರೂ ಕೂಡ ಕೇಸರಿ, ಕೆಂಪು, ಹಳದಿ, ಹಸಿರು, ನೀಲಿ ಎಲ್ಲ ಬಣ್ಣ ಬಣ್ಣದ ಕಲರ್ಫುಲ್ ಬಾವುಟಗಳನ್ನು ಹಿಡಿದು, ಇದರಲ್ಲಿ ವಿಶೇಷವಾಗಿ ಕೇಸರಿ, ಬಿಳಿ, ಹಸಿರು ರಾಷ್ಟ್ರ ಧ್ವಜದ ರೂಪಕವಾದಂತಹ ಧ್ವಜವನ್ನು ಕೂಡ ಬೀಸುವುದರ ಮೂಲಕ ಸರ್ವ ಧರ್ಮವನ್ನು ಮೆರೆಯುವಂತಹ ಕೆಲಸವನ್ನು ಮಾಡಿದ್ರು. ಬನ್ನಿ ನೋಡೋಣ ಒಂದು.